ಅದೇ ತ ತಮ್ಮೆಲ್ಲರಿಗೂ ಗೊತ್ತಿದೆ ಅವರೇ, ಇವತ್ತು ನಾವು ಮತ್ತೆ ಸಕಲೇಶ್ಪುರ ಭಾಗದಲ್ಲಿ, ಸಕಲೇಶ್ಪುರ ಮತ್ತು ಆಲೂರು ಈ ಭಾಗದಲ್ಲಿ ಕೆಲವು ಆನೆಗಳು ಮತ್ತೆ ತೊಂದರೆ ಕೊಡ್ತಾ ಇದ್ದೀವಿ ಜನರಿಗೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಮತ್ತೆ ನಾವು ಈಗ ವಡೂರಿನಲ್ಲಿ ನಾವು ಆನೆ ಕ್ಯಾಂಪ್ ಹಾಕಿದ್ದೀವಿ. ಆರು ಆನೆಗಳು ಬಂದಿದೆ ನಮ್ಮ ಸಾಕಾನೆಗಳು. ಸೊ ನಾವು ಇವತ್ತು ಒಂದು ಆನೆನೂ ಹಿಡಿದಿದ್ದೀವಿ ಇಲ್ಲಿ. ಒಂದು ಲೆವೆನ್ ಓ ಕ್ಲಾಕ್ ಅಷ್ಟು ನಮಗೂ ಡಾಟಾ ಆಗಿದೆ, ಲೆವೆನ್ ಲೆವೆನ್ ತರ್ಟಿಗೆ ಈಗ ನಾವು ಲಿಫ್ಟ್ ಇದು ಮಾಡ್ತಾಯಿದ್ದೀವಿ. ಸೊ ಈಗ ನಾವು ಎರಡು ಮೂರು ಆನೆಗಳು ಇನ್ನೂ ಏನೂ ಇರ್ತವೋ ಫ್ಯೂಚರ್ನಲ್ಲಿ ನಮಗೆ ಫೀಲ್ಡ್ನಲ್ಲಿ ಬಂದಿದ್ದ ಪ್ರಕಾರ ಇನ್ನೊಂದು ಮೂರು ನಾಲ್ಕು ಆನೆಗಳು ಇನ್ನೂ ಹಿಡೀಲಿಕ್ಕೆ ಅವಶ್ಯಕತೆ ಇದೆ. ಮತ್ತೆ ಮತ್ತೆ ಜನರ ಆವಾಸದಲ್ಲಿ ಬಂದದ್ದು, ಮತ್ತು ಪ್ರಾಪರ್ಟೀಸ್ని ಮಾಡೋದು, ಮತ್ತು ಚಾರ್ಜ್ ಮಾಡೋದು, ಇದೆಲ್ಲ ಆಗ್ತಾಯಿದೆ. ಆದ್ದರಿಂದ ಇದು ಈಗ ನಾವು ಸ್ಟಾರ್ಟ್ ಮಾಡಿದ ಪ್ರೊಸೀಜರ್ನಲ್ಲಿ ನಾವು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಆನೆಗಳು. ಅದರಲ್ಲಿ ಒನ್ ಬೈ ಒನ್ನು ನಾವು ಏ ಯಾವ ಆನೆ ಈಗ ಫಸ್ಟು ಸೆಕೆಂಡ್ ತರ್ಡ್ ಪ್ರಿಫರೆನ್ಸ್ನಲ್ಲಿ ಇದೆಯೋ ಅದು ಒಂದು ಒನ್ ಬೈ ಒನ್ ಎಲ್ಲ ಇಟ್ಕೊಳ್ತಾ ಹೋಗ್ತೀವಿ. ಅದರೆಲ್ಲ ನಮ್ಮದು ಉದ್ದೇಶ ಅಷ್ಟೇ, ಈ ಭಾಗದಲ್ಲಿ ಮತ್ತೆ ಮತ್ತೆ ಈಗ ಆನೆ ಸಾವು ಆಗಬಾರ್ದು ಅಂತ. ಇದ್ರ ಜೊತೆಗೆ ನಾವು ಸಾಕಷ್ಟು ಪರ್ಮನೆಂಟ್ ಸೊಲ್ಯೂಷನ್ಗಳನ್ನು ನಾವು ಹುಡುಕ್ತಾ ಇದ್ದೀವಿ. ಮತ್ತು ಚಿಕ್ಕಮಗಳೂರಿನಲ್ಲಿ ನಾವು ಸಾಫ್ಟ್ ಸೆಂಟರ್ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿಂದ ಆನೆಗಳನ್ನೇ ಸ್ಥಳಾಂತರ ಮಾಡಬೇಕು ಎಲ್ಲ ಆನೆಗಳನ್ನ ಅನ್ನೋದನ್ನು ಬೇಡಿಕೆ ಇತ್ತು. ಇದ್ರ ಜೊತೆಗೆ ಈಗ ಮೊನ್ನೆ ಏನು ಷಣ್ಮುಖ ಅವರು ಡೆತ್ ಆಗಿದ್ರು, ಆ ಡೆತ್ ಆಗಿದ್ದು ಅವ್ರನ್ನು ನೋಡಲಿಕ್ಕೆ ಫಾರೆಸ್ಟ್ ಮಿನಿಸ್ಟರ್ ಅವರು ನಾಳೆ ಮಾರ್ನಿಂಗ್ ಬರ್ತಾ ಬರ್ತಾಯಿದ್ರು. ಅದು ನೋಡಿಕೊಂಡು ಅದು ಅದಾಗಿನ ಮೇಲೆ ನಮ್ಮ ಅರಣ್ಯ ಭವನದಲ್ಲಿ ಜ ಸಾರ್ವಜನಿಕರು ಮತ್ತು ಬೆಳೆಗಾರರ ಜೊತೆಗೆ ಮತ್ತು ಜನಪ್ರತಿನಿಧಿಗಳ ಜೊತೆಗೆ ನಾಳೆ ಹಾಸನದಲ್ಲಿ ಟೂ ಓ ಕ್ಲಾಕಿಗೆ ಮೀಟಿಂಗ್ ಇದೆ. ಸೊ ಅದರಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡ್ತೀವಿ. ಇನ್ನೂ ಅರಣ್ಯ ಇಲಾಖೆಯಲ್ಲಿ ಏನೇನು ಕೆಲಸ ಎಲ್ಲಗಳು ಆಗಬೇಕು ಆ ಎಲ್ಲ ಕೆಲಸಗಳಾಗಬೇಕು. ಮತ್ತು ಇಲ್ಲೆಲ್ಲ ಹೆಡ್ ಕ್ವಾರ್ಟರ್ದೆಲ್ಲ ನಾವು ಕೆಲಸಗಳು ಆಲ್ರೆಡಿ ಶುರು ಮಾಡಿದ್ದೀವಿ. ಬಿಕ್ಕೋಡ್ನಲ್ಲಿ ನಮ್ಮ ಇ ಟಿ ಎಫ್ ಸಂಬಂಧಪಟ್ಟ ಹೆಡ್ ಕ್ವಾರ್ಟರ್ ಆಲ್ರೆಡಿ ನಾವು ಶುರು ಮಾಡಾಯಿತು, ಕೆಲಸ ರನ್ನಿಂಗ್ನಲ್ಲಿದೆ. ವಿತಿನ್ ಟ್ವೆಂಟಿ ತರ್ಟಿ ಡೇಸ್ನಲ್ಲಿ ನಾವು ಫುಲ್ ಫ್ಲೆಡ್ಜ್ನಲ್ಲಿ ಇಲ್ಲಿ ಕೆಲಸ ಮಾಡ್ತೀವಿ. ವೆಹಿಕಲ್ಸ್ನು ಆಲ್ರೆಡಿ ನಾವು ಇಟ್ಕೊಂಡಿದ್ದೀವಿ. ಬಟ್ ಇನ್ನೂ ಏನು ಇದಕ್ಕೆ ಸಂಬಂಧಪಟ್ಟ ಇನ್ನೇನು ಹೆಚ್ಚಿನ ವರ್ಕ್ಸ್ ನಾವಿಲ್ಲ ಮಾಡಬೇಕು ಅನ್ನೋದು ಥರ್ಮಲ್ ಕ್ಯಾಮರಾಸ್ನು ನಾವು ತರಿಸ್ಕೊಂಡಿದ್ದೀವಿ. ಬಟ್ ಆಗಿದ್ದೂ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು, ಇದು ಆಗಬಾರದು ಅನ್ನೋದು ನಮ್ಮ ಉದ್ದೇಶ. ಟ್ರ್ಯಾಕಿಂಗ್ದು ನಾವು ಹಂಡ್ರೆಡ್ ಪರ್ಸೆಂಟು ಚೆನ್ನಾಗಿ ಇನ್ನೊಂದು ಮಟ್ಟದಲ್ಲಿ ಮಾಡಲಿಕ್ಕೆ ಇರ್ತೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿ ನಾವು ಈ ಟ್ರ್ಯಾಕಿಂಗ್ನಲ್ಲಿ ಎನಾಲಿಸಿಸ್ಸು ಮಾಡಿ ನಾವು ಮಾಡಬೇಕು ಅನ್ನೋದು ನಿನ್ನೇನೂ ನಮಗೂ ಒಂದು ಟೀಮ್ ಬಂದಿದೆ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಆನೆ ಹಿಡಿದು ಕಾರ್ಯಕ್ರಮದಲ್ಲಿ ಯೂಸ್ ಮಾಡಲಿಕ್ಕೆ ಅದೆಲ್ಲ ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಎಷ್ಟು ವರ್ಷದ ಎಷ್ಟು ವರ್ಷದ?
Thank you.
ಆನೆ ಸರ್, ಜೊತೆಗೆ ಇದು ಡೇಂಜರಸ್ ಇತ್ತ ಐಡೆಂಟಿಫೈ ಯಾವ ಥರ ಮಾಡಿದ್ರು?
ಇದು ಸುಮಾರು ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಒನ್ ಇಯರ್ಸು ಆನೆ ಇದೆ. ಈಗ ಯಾಕಂದರೆ ಈ ವಯಸ್ಸಿನಲ್ಲಿನೇ ಅವರು ಈ ಆನೆಗಳು ಜಾಸ್ತಿ ಜನರಲಾಗಿ ಜಾಸ್ತಿ ವೆಂಚರಿಂಗ್ ಮಾಡ್ತವೆ, ಜನರ ಆವಾಸಗಳ ಹತ್ತಿರ ಬರೋದು ಮತ್ತು ಸ್ವಲ್ಪ ಟೆನ್ಸ್ ಆಗೂ ಇರ್ತವೆ. ಯಾರೋ ಒಬ್ಬ ಒಬ್ಬರು ಈಗ ತಾವು ನೋಡಿದ್ರಿ, ಭೀಮಾ ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಇತ್ತು, ಎಷ್ಟು ಆರಾಮಾಗಿರ್ತದೆ, ಜನರ ಜೊತೆಗೆ ಹೊಂದಾಣಿಕೆನಲ್ಲಿದೆ. ಬಟ್ ಈ ಈ ಆನಿಮ ಈ ಆ್ಯನಿಮಲ್ಸ್ ಏನಾಯ್ತಂದರೆ ಸ್ವಲ್ಪ ಗಾಬರಾದಲ್ಲಿರ್ತವೆ. ಆದ್ದರಿಂದ ಅದು ಜನರನ್ನೇ ಸಾಯಿಸಲಿಕ್ಕೂ ತೊಂದರೆ ಆಗ್ತದೆ ಅನ್ನೋದು ಉದ್ದೇಶದಿಂದ ಈ ಆನೆಗಳನ್ನೇ ನಾವೆಲ್ಲ ಟ್ರ್ಯಾಕ್ ಮಾಡಾಯಿತು. ಆದ್ದರಿಂದ ಇದನ್ನು ನಾವು ಈ ರೀತಿಯಲ್ಲಿ ಆನೆಗಳು ಏನೇನಿದ್ದವೋ ಎಲ್ಲ ನಾವು ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಇದು ಕ್ಯಾಂಪಿಗೆ ಶಿಫ್ಟ್ ಆಗುತ್ತೆ ಸರ್, ಹೆಂಗೆ ಸರ್?
ಇದು ಇದು ಇನ್ನೂ ನಮ್ಮದು ಟೆಕ್ನಿಕಲ್ ಆಗಿ ನಮ್ಮ ಟೀಮು ಟೆಕ್ನಿಕಲ್ ಟೀಮು ಇನ್ಪುಟ್ ಬರ್ತಾ ಇದೆ.
ಮಲ್ಕಡೆ ಸರ್ ಮಾತು. ಇನ್ಪುಟ್ಸ್ ಕೊಟ್ಟಾಯಿತು, ಡಿಸಿಷನ್ ಬರ್ತಿದೆ.
ಅದು ಅದಾಗಿನ ಮೇಲೆ ನಾವು ಡೆಸಿಷನ್ ತಗೊಂಡು ಕಳಿಸ್ತೀವಿ. ಬಟ್ ಹಾಸನದಿಂದ ಮಾತ್ರ ಹೊರಗ ಅಂತ ಹೋಗೋದಕ್ಕೆ ಮಾತ್ರ ಗ್ಯಾರಂಟಿ ಅಷ್ಟುವರೆಗೆ.
ಈಗ ಎಷ್ಟು ಆನೆಗೆ ಸಿಕ್ಕಿದೆ ಸರ್ ಪರ್ಮಿಷನ್?
ಪರ್ಮಿಷನು ಸದ್ಯಕ್ಕೆ ಒಂದು ಆನೆ ಸಿಕ್ಕಿದೆ. ಬಟ್ ನಾಳೆ ನಾಳೆ ನಾವು ಇವತ್ತು ನಾವು ಮತ್ತೆ ಇದು ಮಾಡ್ತಾ ಇದ್ದೀವಿ. ನಾಳೆ ಸಾಹೇಬರು ಮೀಟಿಂಗ್ ಬರ್ತದೆ. ತರ್ಡ್ದಿಂದ ಮತ್ತೆ ನಾವು ಆನೆಗಳು ನೀಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಮು ಎರಡನೇ ಆನೆ ತರ್ಡ್ will capture. ನಮಸ್ತೆ.